You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಲಾಸ್ಟ್ ಸಂಡೇ ವ್ಲಾಗ್ ನೋಡ್ರಿ ಇದು. ಅಂದ್ರೆ ನಾವು ಮೈಸೂರಿಗೆ ಹೋಗಿದ್ದೀವಲ್ಲ, ಅವಾಗಿನ ವ್ಲಾಗ್ ಇದು. ನಾನು ಬೆಳಗ್ಗಿನ ವ್ಲಾಗ್ ಶುರು ಮಾಡಿದ್ನಿ. ಬೆಳಗ್ಗೆ ಅಂದರೆ ಎದ್ದ ತಕ್ಷಣ ಮಾಡೋಕ್ಕಾಗಲಿಲ್ಲ, ನಾವು ಹೊರಗಡೆ ಹೋಗಿದ್ದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರ್ಬೇಕಂತೇಳಿ. ಆವಾಗ ನಾನು ವ್ಲಾಗ್ನ ಶುರು ಮಾಡಿ ನೋಡ್ರಿ. ಬೆಳಗ್ಗೆ ಬೇಗ ಎದ್ದು ಮನ್ಯಾಗ ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಮುಗಿಸಿ ನಾಷ್ಟ ಮಾಡಿಕೊಂಡು ನಾವು ಇವಾಗ ಸಯಾಜಿರಾವ್ ರೋಡ್ ಹತ್ರ ಬಂದಿದ್ದು ನೋಡ್ರಿ ಮೈಸೂರಾಗ. ಇಲ್ಲಿ ಶಾಪಿಂಗ್ ಮಾಡೋಕೆ ಒಳ್ಳೆ ಏರಿಯಾ ಇದು ಅಂತ ಹೇಳ್ಬೋದು. ಶಾಪಿಂಗ್ ಮಾಡುವಾಗ ಕಂಪ್ಲೀಟಾಗಿ ನಾನು ಏನೋ ವೀಡಿಯೋಸ್ ಮಾಡ್ಕೊಂಡಿಲ್ಲ ನೋಡ್ರಿ. ಯಾಕಂತಂದ್ರೆ ಅಲ್ಲಿ ಶಾಪಿಂಗ್ ಮಾಡುವಾಗ ಮತ್ತು ಫೋನ್ ಅದು ಕೈಯಾಗ ಹಿಡ್ಕೊಂಡು ಎಲ್ಲಾರ ಮಿಸ್ ಆದ್ರೆ ಪ್ರಾಬ್ಲಮ್ ಆಗ್ತೈತೆ ಅಂತೇಳಿ ನಾನು ಒಂದೆರಡು ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡು ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ನಿ ಮೊಬೈಲ. ಮಧ್ಯಾಹ್ನದವರೆಗೂ ನಾನು ಯಾವುದೇ ಥರ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲ ಶಾಪಿಂಗ್ ಮಾಡಿಕೊಂಡು ಮಧ್ಯಾಹ್ನ ಇವಾಗ ಒಂದು ಎರಡು ಗಂಟೆ ಎರಡೂವರೆ ಆಗಿತ್ತು. ಊಟ ಮಾಡ್ಕೊಂಡು ಹೋದ್ರಾತಂತೇಳಿ ಇವಾಗ ನಾವು ಇಲ್ಲಿ ಐಗಿರಿ ಹೋಟೆಲ್ ಅಂತೇಳಿ ಹೊಸದಾಗಿ ಶುರುವಾಗಿತ್ತಂತ, ಹಾಗಾಗಿ ಅಲ್ಲಿಗೆ ಬಂದೀವಿ ನೋಡ್ರಿ. ಟೇಸ್ಟ್ ಮಾಡಿರಾತಂತೇಳಿ ನಮ್ಮ ಫ್ರೆಂಡು ಆಲ್ರೆಡಿ ಒಂದೆರಡು ಸರಿ ಬಂದು ಹೋಗಿದ್ರಂತ. ಟೇಸ್ಟ್ ಅಂತೂ ಭಾಳ ಚಲೋ ಐತಿ, ಅದ ಹೋಟೆಲ್ಗೆ ಹೋಗೋಣ ಬರ್ರಿ ಅಂದರು. ಹಾಗಾಗಿ ನಾವು ಐಗಿರಿ ಹೋಟೆಲ್ಗೆ ಬಂದಿದ್ದೀವಿ ನೋಡ್ರಿ. ಮಧ್ಯಾಹ್ನ ಇಲ್ಲಿ ಲಂಚ್ ಅದು ಏನೂ ಇರಲಿಲ್ಲ, ಅಂದ್ರೆ ಊಟ ಚಪಾತಿ ರೋಟಿ ಆ ಥರ ಏನು ಇರಲಿಲ್ಲ, ಬರೀ ದೋಸೆ ಇಡ್ಲಿ ಈ ಥರ ಐಟಮ್ಸ್ ಇತ್ತು. ಹಾಗಾಗಿ ಇಲ್ಲಿ ದೋಸೆ ಚೆನ್ನಾಗಿರ್ತದೆ ಅಂತ ಹೇಳಿರು, ದೋಸೆ ಆರ್ಡ್ರ್ ಮಾಡಿದ್ದೀವಿ ನೋಡ್ರಿ. ಬಂದತ್ತಿ ಇವಾಗ ನೋಡ್ತಿರ್ಬೋದು. ಟೇಸ್ಟನ್ನು ಅಷ್ಟೇ ನೋಡೋಕೆ ಎಷ್ಟು ಚಂದ ಐತಲ್ಲ, ತಿನ್ನಕ್ಕೂ ಅಷ್ಟೇ ಮಸ್ತ್ ಐತೆ ನೋಡ್ರಿ ಟೇಸ್ಟ್. ಯಾರಾದರೂ ಮೈಸೂರಾಗಿದ್ದವರು ಅಥವಾ ಮೈಸೂರಿಗೆ ಹೋದಾಗ ಈ ಹೋಟೆಲ್ಗೆ ಹೋಗಿ ಒಂದು ಸರಿ ಟೇಸ್ಟ್ ಮಾಡಿರಿ, ನಮಗಂತೂ ಇಷ್ಟ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡಿವಿ. ಊಟ ಮುಗಿಸ್ಕೊಂಡು ಸ್ವಲ್ಪ ವೆಸ್ಟ್ ಸೈಡಿಗೆ ಹೋಗಬೇಕಿತ್ತು ಬಟ್ಟೆ ತರಕ್ಕೆ, ಅಲ್ಲಿಗೆ ಹೊಂಟೇವು ನೋಡ್ರಿ ಈಗ. ಇಲ್ಲಿಂದ ಒಂಚೂರು ಮುಂದೆ ಹೋದ್ರೆ ವೆಸ್ಟ್ ಸೈಡು ನಾವು ಆಟೋ ಬುಕ್ ಮಾಡಿ ನಿಂತಿದ್ದೀವಿ ಇವಾಗ. ನೋಡ್ತಿರ್ಬೋದು ಹೊಸ ಹೋಟೆಲು ಎಷ್ಟು ಚಂದ ಐತಿ ಹೊರಗಡೆ ಅಂತೇಳಿ. ಇದು ಬಂದತಮ್ಮ ದೇವಸ್ಥಾನ ಐತಲ್ಲ, ಅದರ ಆಪೋಸಿಟ್ ಐತೆ ನೋಡ್ರಿ ಇದು. ಹಂಗೆ ಶಾಪಿಂಗ್ ಮುಗಿಸ್ಕೊಂಡಿವಿ. ಒಂದು ಮೂರುವರೆ ನಾಲ್ಕು ಗಂಟೆ ಆಯ್ತು ನಾವು ಮನೆಗೆ ಬಂದು. ವೆಸ್ಟ್ ಸೈಡ್ಗೆ ಹೋಗಿ ಅಲ್ಲೊಂದು ಎರಡು ಜೊತೆ ಬಟ್ಟೆ ತೊಗೊಂಡಿವಿ ಅಷ್ಟೇ, ಅಲ್ಲೊಂದು ಭಾಳ ಹೊತ್ತಾಗಲಿಲ್ಲ. ಬೇಗ ಬೇಗ ತೊಗೊಂಡು ಅವರ ಮನೆಗೆ ಬಂದು ನಾಲ್ಕು ಗಂಟೆಗೆ. ಯಾಕಂತಂದ್ರೆ ಅವತ್ತು ಸಂಜೆಕನ ಬರ್ಡೇ ಇತ್ತು, ನಬ್ಬನ್ಯನ ಬರ್ಡೇ ಇತ್ತು. ನಾವು ಮತ್ತೆ ಬಂದೆಲ್ಲ ಡೆಕೋರೇಷನ್ ಅದೆಲ್ಲ ಮಾಡಬೇಕಿತ್ತು. ಬಂದವರನ್ನು ಡ್ರೆಸ್ ಚೇಂಜ್ ಮಾಡಿಕೊಂಡು ನಾವು ಡೆಕೋರೇಷನ್ ಮಾಡಿರಾತಂತೇಳಿ ನಾನು ನಮ್ಮ ಮನೆಯವರು ಮೇಲ್ಗಡೆ ಹೋದಿವಿ, ಟೆರೆಸ್ ಮೇಲೆ ಮಾಡಿರಾತಂತೇಳಿ. ಅವರು ನಮ್ಮ ಫ್ರೆಂಡು ಮನೆಯೆಲ್ಲ ನಾ ಕ್ಲೀನ್ ಮಾಡ್ತೀನಿ, ನೀವು ಮ್ಯಾಲೆ ಹೋಗಿ ಡೆಕೋರೇಟ್ ಮಾಡಿರಿ ಅಂದರು. ಸರಿ ಅಂತೇಳಿ ಬಂದೀವಿ. ಒಂದು ಎರಡು ಮೂರು ಸರಿ ನೋಡಿರಿ ಇದನ್ನು ಏನು ನಾನು ಮೀಶೋದಲ್ಲಿ ತರಿಸಿದ್ನಲ್ಲ ರೌಂಡ್ದು ಸರ್ಕಲ್ದು ಬಲೂನ್ದು, ಅದು ನಮ್ಮ ಎರಡು ಮೂರು ಸರಿ ಮೇಲ್ಗಡೆ ಮಾಡಿರೋನು ಅದು ಗಾಳಿಗೆ ಬೀಳಾಕತ್ತು, ಅಷ್ಟು ಗಟ್ಟಿಯಾಗ ನಿಲ್ಲಿಲ್ಲ. ಹಾಗಾಗಿ ಏನು ಮಾಡಿದ್ವು, ವಾಪಸ್ ಅದನ್ನು ಕೆಳಗಡೆ ತೊಗೊಂಡು ಬಂದು ಹಾಲಲ್ಲೇ ಮಾಡಿದ್ವಿ ನೋಡಿರಿ. ಇವಾಗ ಇಲ್ಲಿ ಕರೆಕ್ಟಾಗಿ ಸೆಟ್ ಆಗಿತ್ತದು. ಡೆಕೋರೇಷನ್ ಎಲ್ಲ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ನಾನು ನಮ್ಮ ಮನೆಯವರು ನಮ್ಮ ಫ್ರೆಂಡು ಎಲ್ಲ ಸೇರ್ಕೊಂಡು ಮಾಡಿದ್ದೀವಿ.
ರಾತ್ರಿಗೆ ನೋಡ್ರಿ ಎಲ್ಲ ಬರ್ಡೇಕ್ಕೆಲ್ಲ ನಾವು ರೆಡಿ ಮಾಡ್ಕೊಂಡಿದ್ವಿ. ಊಟಕ್ಕೆಲ್ಲ ಮೇಲ್ಗಡೆ ಮಾಡಿಸಿದ್ರು ನೋಡ್ರಿ, ಚೇರು ಆಮೇಲೆ ಲೈಟು ಎಲ್ಲ ಹಾಕ್ಸಿದ್ರಲ್ಲೇ ಮೇಲ್ಗಡೆನೇ. ಯಾಕಂದ್ರೆ ಇದು ಟ್ವೆಂಟಿ ತರ್ಟಿ ಮನೆ ಆಗಿರೋದ್ರಿಂದ ಕೆಳಗಡೆ ಅಷ್ಟೊಂದು ಜಾಗ ಸಾಲೋದಿಲ್ಲ, ಹಾಗಾಗಿ ಟೆರೆಸ್ ಮೇಲೆ ಎಲ್ಲ ರೆಡಿ ಮಾಡಿದರು, ಲೈಟನ್ನು ಹಾಕ್ಸಿದ್ರು. ಊಟಕ್ಕೆ ಮಾತ್ರ ಇಲ್ಲಿ ಸೆಲೆಬ್ರೇಷನ್ನ ಕೆಳಗಡೆ ಮಾಡಿದ್ದೀವಿ. ನಾವು ಮುಂಚೆ ಮೇಲ್ಗಡೆನ ಸೆಲೆಬ್ರೇಷನನ್ನು ಮಾಡಿರತ್ತೆ ಅಂದ್ಕೊಂಡ್ರೆ ಅದು ಡೆಕೋರೇಷನ್ ನಿಲ್ಲಿಲ್ಲ. ಮತ್ತು ಬೇರೆ ಏನಾದರೂ ಮಾಡ್ಬೇಕಂತಂದ್ರೂ ಅಲ್ಲಿ ಕಟ್ಟಾಕೋದು ಏನೂ ಜಾಗ ಇರಲಿಲ್ಲ, ಹಾಗಾಗಿ ನಾವು ಕೆಳಗಡೆನೇ ಮಾಡಿದ್ದೀವಿ. ನೋಡ್ತಿರ್ಬೋದು ಇವಾಗ ಊಟಕ್ಕೆ ಬಾತು, ತರಕಾರಿ ಬಾತು, ಮೊಸರನ್ನ, ಮೊಸರು ಬಜ್ಜಿ, ಆಮೇಲೆ ವಡ, ಇದು ಕೇಕು ಇಷ್ಟು ತರಿಸಿದ್ರು ನೋಡ್ರಿ. ಎಲ್ಲನೂ ತಂದಿಟ್ಟಿದ್ರು ಅವರು, ಅಡುಗೆಯವರು ಎಲ್ಲ ರೆಡಿ ಮಾಡ್ಕೊಂಡಾರ. ಇನ್ನು ಕೇಕ್ ಅಷ್ಟು ಕಟಿಂಗ್ ಮಾಡಿ ಮೇಲ್ಗಡೆ ಬಂದು ಊಟ ಮಾಡಬೇಕು. ಟೆಂತ್ ಇಯರ್ ಬರ್ಡೇ ನೋಡ್ರಿ ಇದು ನಬನ್ಯಂದು. ಫಿಫ್ತ್ ಇಯರ್ ಬರ್ಡೇನೂ ಗ್ರ್ಯಾಂಡಾಗಿ ಮಾಡಿದ್ರು, ಆದ್ರೆ ನಾನು ಹೋಗೋಕ್ಕಾಗಿರಲಿಲ್ಲ ಅವಾಗ. ಸಾನ್ವಿನ ನಾನು ಪ್ರೆಗ್ನೆಂಟ್ ಇದ್ನಿ ಅವಾಗ, ಒಂಬತ್ತು ತಿಂಗಳು ಇತ್ತು ನನಗೆ. ಅವಾಗ ನಾ ಬರೋಕ್ಕಾಗಿರಲಿಲ್ಲ, ಊರಾಗಿದ್ನಿ, ಹಾಗಾಗಿ ಅದನ್ನು ಮಿಸ್ ಮಾಡ್ಕೊಂಡಿದ್ನಿ. ಪ್ರತಿ ವರ್ಷವೂ ಈ ಥರ ಏನು ಗ್ರ್ಯಾಂಡಾಗಿ ಮಾಡೋದಿಲ್ಲ, ಅಷ್ಟು ಸಿಂಪಲಾಗಿ ಮಾಡಿರ್ತಾರೋ. ಆದ್ರೆ ಈ ಸರಿ ಟೆಂತ್ ಇಯರಲ್ಲ, ಇದೊಂದು ಸರಿ ಗ್ರ್ಯಾಂಡಾಗಿ ಮಾಡಿಬಿಟ್ಟು ನೆಕ್ಸ್ಟ್ ಇಯರಿಂದ ಅಷ್ಟಾಕಿ ಫ್ರೆಂಡ್ಸನ್ನು ಅಷ್ಟು ಕರೆದು ಮಾಡಿರತ್ತಂತೇಳಿ ಈ ಸರಿ ಗ್ರ್ಯಾಂಡಾಗಿ ಮಾಡತ್ತಿದ್ರು. ಅದಕ್ಕೋಸ್ಕರ ನೋಡ್ರಿ ನಾನು ನಮ್ಮ ಮನೆಯವರ ಹೋಗಿದ್ದೀವಿ. ಇವಾಗ ನೋಡ್ತಿರ್ಬೋದು ಎಲ್ಲ ಫ್ರೆಂಡ್ಸು, ನಮ್ಮ ಮನೆಯ ಫ್ರೆಂಡ್ಸು ಎಲ್ಲರೂ ಬಂದರು. ಇವಾಗ ಕೇಕ್ ಕಟಿಂಗ್ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಳಕತ್ತಾರು. ಹಾಡು ಹಾಕತ್ತಿದ್ರು ಮೊಬೈಲಲ್ಲಿ. ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಡ್ಯಾನ್ಸ್ ಆಡಲಿ ಅಂತೇಳಿ ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿರು. ಇವಾಗ ಕೇಕ್ ಕಟಿಂಗ್ ಮಾಡತ್ತಿದ್ದು, ಯಾಕಂದ್ರೆ ಆಲ್ರೆಡಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಎಂಟು ಗಂಟೆ ಆಗಿಬಿಟ್ಟಿತ್ತು. ನಾವು ಎಲ್ಲ ಡೆಕೋರೇಷನ್ ಎಲ್ಲ ಮಾಡೋದು ಲೇಟ್ ಆಗಿಬಿಡ್ತಲ್ಲ, ಅದಕ್ಕಾಗಿ ಸೆಲೆಬ್ರೇಷನ್ನು ಲೇಟ್ ಆಯಿತು. ಇವಾಗ ಕೇಕ್ ಕಟಿಂಗ ಸ್ಟಾರ್ಟ್ ಆಗೈತೆ ನೋಡ್ರಿ. ಹಂಗೆ ರಿಯಲ್ ವಾಯ್ಸ್ ಹಾಕ್ಬೇಕಂತಂದ್ರೆ ಮೊಬೈಲಲ್ಲಿ ಅವರು ಸಾಂಗ್ ಹಾಕಿ ಇಟ್ಟಿದ್ದರು, ಮತ್ತು ಕಾಪಿರೈಟ್ ಬರ್ತೈತಿ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ. ಬಲೂನ್ ಡೆಕೋರೇಷನ್ ಅಂತೂ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಿತ್ತು. ನಾನು ಮೇಲ್ಗಡೆ ಅದು ಸೆಟ್ ಆಗಲಿಲ್ಲಲ್ಲ, ಒಂದು ಎರಡು ಮೂರು ಸರಿ ಬಿತ್ತು. ಆವಾಗ ಅಂದ್ಕೊಂಡು ಇದು ನಿಲ್ಲಂಗಿಲ್ಲೇನೋ, ಖಾಲಿ ಇದ್ರಷ್ಟು ನಿಲ್ತತೇನೋ, ಏನಾದರೂ ಈ ಥರ ಬಲೂನ್ ಅದು ಹಾಕಿರ ವೆಯ್ಟಿಗೆ ತಡೆಯೋದಿಲ್ಲೇನೋ ಅಂತೇಳಿ ಅಂದ್ಕೊಂಡು ನಾನು ತರಿಸಿದ್ದನು ವೇಸ್ಟ್ ಆಯ್ತೇನೋ ಅಂತೇಳಿ. ಅದರ ಕೆಳಗಡೆ ಮಾಡಿದಾಗ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಿತ್ತು ಅಂತೇಳಿ. ಆದ್ರೆ ನಮ್ಗೆ ಇನ್ನೊಂದು ಚೂರು ಟೈಮ್ ಇತ್ತಂದ್ರೆ ನಾವು ಇನ್ನೂ ನೀಟಾಗಿ ಮಾಡ್ಬೋದಿತ್ತು. ಆಲ್ರೆಡಿ ನಾವು ಮೇಲ್ಗಡೆ ಭಾಳ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀವಿ ಮಾಡುವಾಗ. ಕೆಳಗಡೆ ಬಂದಮೇಲೆ ಸ್ವಲ್ಪ ಟೈಮ್ ಒಳಗೆ ನೋಡ್ರಿ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ನಾವು ಇದನ್ನು ರೆಡಿ ಮಾಡಿಬಿಟ್ಟಿದ್ವಿ. ನೆಕ್ಸ್ಟ್ ಸಾನ್ವಿ ಬರ್ಡೇ ಒಳಗೆ ಇನ್ನೂ ಸ್ವಲ್ಪ ನೀಟಾಗಿ ಮಾಡೋಕೆ ಟ್ರೈ ಮಾಡ್ತೀನಂತ. ಇವಾಗ ನೋಡ್ರಿ ಕೇಕ್ ಕಟಿಂಗ್ ಮಾಡಕತ್ತಾರು. ಕೇಕ್ ಕಟಿಂಗ್ ಆಯಿತು. ನೀವು ಎಲ್ಲರೂ ವಿಶ್ ಮಾಡಿರಿ ನಬನ್ಯಾಗ ಹ್ಯಾಪಿ ಬರ್ಡೇ ಅಂಥೇಳಿ. ಟೆಂತ್ ಇಯರ್ ಬರ್ಡೇ. ನನಗೆ ನಬನ್ಯ ನೋಡ್ರಿ ಒಂದು ಎರಡೂವರೆ ವರ್ಷದ ಮಗುವಿಂದನೂ ನಾನು ನೋಡಕತ್ತೀನಿ ಈಕಿನ. ಇವಾಗ ನೋಡ್ರಿ ಎಷ್ಟು ಬೇಗ ಹತ್ತು ವರ್ಷದಾಕಿ ಆಗಿದ್ದಾಳು. ಸಣ್ಣ ಪಾಪು ಇದ್ಲಿನ ಅವಾಗಿಂದನೂ ಅಷ್ಟು ನನ್ನ ಜೋಡಿ ಅಂತೂ ಸಿಕ್ಕಾಪಟ್ಟೆ ಕ್ಲೋಸ್ ಆಕಿ. ನನಗಿನ್ನ ಸಾನ್ವಿ ಹುಟ್ಟಿರಲಿಲ್ಲ ಅವಾಗಂತೂ ನಾನು ಮಕ್ಕಳಾಗಿಲ್ಲ ಅನ್ನೋ ಒಂದು ಚಿಂತೆ ಒಳಗೆ ಭಾಳ ಇದ್ನಿ. ಆವಾಗ ನನಗೆ ಅದನ್ನೆಲ್ಲ ನಬನ್ಯ ಮರ್ಸಿದಾಳೆ ಅಂತ ಹೇಳ್ಬೋದು.
ಆವಾಗ ಸಣ್ಣಕ್ಕಿದ್ದಾಗ ಅವ್ರ ಮನೆಗೆ ಹೋಗಾಕನ ಅಳ್ತಿದ್ಲಕ್ಕಿ. ಅವ್ರ ಅಮ್ಮನ ಜೋಡಿ ಮನೆಗೆ ಹೋಗಾಕಂದ್ರೆ ಆಕಿಗೆ ಇಷ್ಟ ಆಗ್ತಿರ್ಲಿಲ್ಲ. ನನ್ನ ಹತ್ರನೇ ಇರ್ತಿದ್ಲು. ಸ್ಕೂಲ್ ಬಿಟ್ಟು ಬಂದ ತಕ್ಷಣ ನನ್ನ ಹತ್ರ ಇರ್ತಿದ್ಲು. ನಮ್ಮ ಮನ್ಯಾಗ ಮಲಗ್ತಿದ್ಲು. ಎರಡೆರಡು ಮೂರು ಮೂರು ದಿವಸ ನಮ್ಮ ಮನ್ಯಾಗನ ವಸ್ತಿ ಇರ್ತಿದ್ಲು. ಅಷ್ಟು ಸಣ್ಣಕ್ಕೆ ಆದ್ರೂ ನೋಡ್ರಿ ನನ್ನ ಬಿಟ್ಟು ಹೋಗಕ್ಕೆ ಅಳ್ತಿದ್ಲು. ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಬೈತಿದ್ರು, ಅಷ್ಟು ಸಣ್ಣ ಮಗು ನಿನ್ನನ್ನು ಬಿಟ್ಟು ಹೋಗೋಲ್ಲ ಅಂತೈತಲ್ಲ, ಕಳಿಸು ಅವ್ರ ಮನೆಗೆ ಅಂತೇಳಿ. ಆದ್ರೆ ಆಕಿನೂ ಬಿಟ್ಟು ಹೋಗ್ತಿರ್ಲಿಲ್ಲ, ಆಕಿನ ಬಿಟ್ಟು ನಾನು ಇರ್ತಿರ್ಲಿಲ್ಲ. ಅಷ್ಟೊಂದು ಕ್ಲೋಸ್ ಆಗಿದ್ಲಕ್ಕಿ ನನ್ನ ಜೋಡಿ. ನನ್ನ ಜೋಡಿನ ಮಲಗ್ತಿದ್ಲು, ನನ್ನ ಜೋಡಿನ ಊಟ ನಾನು ಸ್ನಾನ ಗೀನ ಎಲ್ಲ ಮಾಡಿಸ್ತಿದ್ನಿ. ಒಂದಷ್ಟು ಬಟ್ಟೆ ಎಲ್ಲ ನಮ್ಮ ಮನ್ಯಾಗನೇ ಇಟ್ಕೊಂಡಿದ್ನೆ ಆಕಿವ. ಅವ್ರ ಮನ್ಯಾಗಿರೋಕ್ಕಿಂತ ಜಾಸ್ತಿ ನಮ್ಮ ಮನ್ಯಾಗ ಇರ್ತಿದ್ಲು ಅಂತ ಹೇಳ್ಬೋದು. ನಾ ಯಾವಾಗ ಸಾನ್ವಿನ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತಲ್ಲ, ಅವಾಗ ನಾನು ಊರಿಗೆ ಹೋಗ್ಬಿಟ್ನಿ. ಆವಾಗಿಂದ ಸ್ವಲ್ಪ ನಮ್ಮ ಮನೆಗೆ ಬರೋದ ಕಡಿಮೆ ಮಾಡಿ ಹೇಳಾಕಿ. ಯಾಕಂದ್ರೆ ನಾನು ಒಂದೂವರೆ ವರ್ಷ ಹತ್ತತ್ರ ಎರಡು ವರ್ಷ ನಾನು ಇರಲೇ ಇರಲಿಲ್ಲ. ಅಷ್ಟೊತ್ತಾಗ್ಲಕ್ಕಿ ಸ್ವಲ್ಪ ದೊಡ್ಡಕ್ಕಾಗಿಬಿಟ್ಟಿದ್ಲು. ಆವಾಗ ಅಂದ್ರೆ ಹೋಗೋದು ಬರೋದು ಮಾಡ್ತಿದ್ಲು, ಹಿಂಗೆ ವಸ್ತಿ ಅದು ಉಳಿತಿರಲಿಲ್ಲ. ಆದರೂ ನೋಡಿರಿ ಅವಾಗಿಂದ ಇವಾಗಿನವರೆಗೂ ಅಷ್ಟೇ ನಮಗಂತೂ ಸಿಕ್ಕಾಪಟ್ಟೆ ಕ್ಲೋಸು. ಅವರಮ್ಮ ನಾನು ಅಷ್ಟೆ ಒಂದು ದಿವ್ಸಕ್ಕೆ ಒಂದು ಸರಿನಾದರೂ ನಾವಿಬ್ಬರು ನೋಡ್ತಿದ್ವಿ, ಮಾತಾಡ್ತಿದ್ವಿ. ಆದ್ರೆ ಇಲ್ಲಿ ಬೆಂಗಳೂರಿಗೆ ಬಂದಾಗಿಂತ ನಾನಂತೂ ಅದನ್ನೆಲ್ಲ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೀನಿ. ಇನ್ನು ನನ್ನ ಫ್ರೆಂಡ್ ಬಗ್ಗೆ ಹೇಳಬೇಕಂತಂದ್ರೆ, ನಾನು ಅವರು ಎರಡು ಸಾವಿರದ ಹದಿನೆಂಟರಿಂದ ಇಬ್ಬರು ಫ್ರೆಂಡ್ಸ್, ಫಸ್ಟ್ ಕೊಲೀಗ್ಸು. ಇಬ್ಬರು ಒಂದೇ ಸ್ಕೂಲಲ್ಲಿ ಟೀಚರಾಗಿ ಕೆಲಸ ಮಾಡ್ತಿದ್ವಿ. ಆಮೇಲೆ ಒನ್ ಇಯರ್ ಅಷ್ಟೇ ನಾವಿಬ್ಬರು ವರ್ಕ್ ಮಾಡಿದ್ದೀವಿ. ಆಮೇಲೆ ನಾನು ಸ್ಕೂಲ್ ಬಿಟ್ನಿ, ಹಾಸ್ಪಿಟ್ಲಿಗೆ ತೋರ್ಸಾತಿದ್ನಲ್ಲ, ಹಾಗಾಗಿ ಡಾಕ್ಟ್ರೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ಬೇಕಂತೇಳಿದರು. ಆವಾಗ ನಾನು ಸ್ಕೂಲ್ ಬಿಟ್ಬಿಟ್ನಿ. ಅವ್ರು ಹಂಗೆ ಕಂಟಿನ್ಯೂ ಮಾಡಿರು. ಆದರೆ ನಮ್ಮ ಫ್ರೆಂಡ್ಶಿಪ್ ನೋಡಿರಿ ಅಷ್ಟಕ್ಕೆ ಮುಗಿಲಿಲ್ಲ. ನಾವಿಬ್ಬರು ಹಂಗೆ ಫ್ರೆಂಡ್ಶಿಪ್ ಇನ್ನೂ ಕ್ಲೋಸ್ ಆಗ್ತಾನೆ ಹೋದ್ವಿ. ಸಾನ್ವಿ ಹುಟ್ಟಿದ ಮೇಲಂತೂ ಇನ್ನೂ ಫುಲ್ ಕ್ಲೋಸ್ ಆದ್ವಿ. ಅವ್ರ ಬಗ್ಗೆ ಅಂತೂ ಎಷ್ಟು ಹೇಳಿರೋನು ಕಡಿಮೆನೇ ನೋಡಿರಿ. ಯಾಕಂತಂದ್ರೆ ನನ್ನ ಸುಖದ ಟೈಮ್ ಒಳಗೆ ಅವ್ರು ಭಾಗಿಯಾಗಿದ್ದಾರೋ ಗೊತ್ತಿಲ್ಲ, ಆದ್ರೆ ನನ್ನ ಕಷ್ಟದ ಟೈಮ್ ಅಂತೂ ಯಾವಾಗ್ಲೂ ಇರ್ತಾರೆ ಅವರು. ನಾನೊಂದು ಹಿಂಗೆ ಏನೋ ಒಂದು ಪ್ರಾಬ್ಲಮ್ ಆಗೈತಿ ಅಂತೇಳಿ ಫೋನ್ ಮಾಡಿರೋ ಅದಕ್ಕೆ ಪಟ್ ಅಂತೇಳಿ ಬಂದು ಸೊಲ್ಯೂಷನ್ ಕೊಡ್ತಾರೆ. ನನ್ನ ಫ್ರೆಂಡ್ ನನಗೆ ಸಿಗಾಕ ನಾನು ಸಿಕ್ಕಾಪಟ್ಟೆ ಪುಣ್ಯ ಮಾಡಿದ್ದೆ ಅಂತ ಅನಿಸ್ತತಿ. ಯಾಕಂದ್ರೆ ಲೈಫಲ್ಲಿ ನನಗೆ ಅಂಥ ಒಳ್ಳೆ ಬೆಸ್ಟ್ ಫ್ರೆಂಡು ಸಿಗಕ್ಕೆ ಸಾಧ್ಯನೇ ಇಲ್ಲ. ಅವರು ನನಗೆ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಮಾಡಿದರು. ನಾನು ಅದನ್ನು ಹೇಳ್ಕೊಳಕ್ಕೂ ಆಗಂಗಿಲ್ಲ ಎಷ್ಟು ಮಾಡಿದಾರೆ ಅಂತಂದ್ರೆ. ಇವಾಗ ನೋಡಿರಿ ಅವ್ರ ಬಗ್ಗೆನೇ ಮಾತಾಡಕತ್ರ ಅಷ್ಟು ಫುಲ್ ಎಮೋಷ್ನಲ್ ಆಗಿಬಿಡ್ತೇನೆ ನಾನು. ಅವ್ರದ್ದು ಋಣನ ಯಾವತ್ತೂ ತೀರ್ಸೋಕ್ಕಾಗಂಗಿಲ್ಲ. ನನ್ನ ಮಗಳು ನಾನು ಸಣ್ಣಕ್ಕಿದ್ದಾಗ, ನನ್ನ ಮಗಳು ಸಣ್ಣಕ್ಕಿದ್ದಾಗ ನಮ್ಮ ಮನೆಯವ್ರು ಬೆಂಗಳೂರಾಗ ಇರ್ತಿದ್ರು, ನಾನು ನನ್ನ ಮಗಳು ಇಬ್ಬರೇ ಇರ್ತಿದ್ವಿ. ನನಗೆ ಗೊತ್ತಾಗ್ತಾ ಇರಲಿಲ್ಲ ಅವಾಗ ಸಾನ್ವಿಗೆ ಏನಾಗತ್ತೈತಿ, ಹುಷಾರಿಲ್ಲ, ಹೊಟ್ಟೆ ನೋವು ಬಂದರೆ ಏನೂ ಗೊತ್ತಾಗ್ತಿರ್ಲಿಲ್ಲ. ನಾನು ಫೋನ್ ಮಾಡ್ತಿದ್ದೆ ಅವ್ರಿಗೆ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ, ನನಗೆ ಯಾವಾಗ ಬೇಕು ಅವಾಗ ಫೋನ್ ಮಾಡಿದ್ದೀನಿ. ಪಾಪ ಅವ್ರು ಒಂಚೂರು ಬೇಜಾರು ಮಾಡ್ಕೊಳ್ದೇನೆ ಪಟ್ ಅಂತೇಳಿ ಓಡಿ ಬರ್ತಿದ್ರು, ಅದಕ್ಕೆ ಸೊಲ್ಯೂಷನ್ ಮಾಡ್ತಿದ್ರು, ನನ್ನ ಮಗಳಿಗೆಲ್ಲ ನೋಡ್ಕೊಳ್ತಿದ್ರು. ಹೀಗಾಗಿ ನನಗೆ ಸಿಕ್ಕಾಪಟ್ಟೆ ಅವರು ಹೆಲ್ಪ್ ಮಾಡಿದರು. ನನಗಂತೂ ಅವ್ರನ್ನ ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಇರೋದಂದ್ರೆ ನಾನಂತೂ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳ್ತೀನಿ ಅವ್ರನ್ನ. ಲೈಫಲ್ಲಿ ನಾನು ಅವ್ರನ್ನ ಹಚ್ಕೊಂಡಷ್ಟು ನಾನು ಯಾರನ್ನೂ ಹಚ್ಕೊಂಡಿಲ್ಲ. ಹಾಗಾಗಿ ನಾನು ನೋಡಿರಿ ಬರೀ ಮಾತಾಡಕತ್ರ ಅಷ್ಟೆ ನಾನು ಎಷ್ಟು ಬೇಜಾರಾಗಕತ್ತೀನಿ. ಪ್ರತಿ ಸರಿ ಅಷ್ಟೆ ಅವ್ರ ಮನೆಗೆ ಹೋಗಿ ಬರುವಾಗ ನನಗೆ ಭಾಳ ಬೇಜಾರಾಗ್ತತಿ. ಅವ್ರು ನಮ್ಮ ಮನೆಗೆ ಬಂದು ವಾಪಸ್ ಹೋಗುವಾಗೂ ಅಷ್ಟೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತತಿ. ಯಾಕಂದ್ರೆ ಮುಂಚೆ ನಾವೇನು ಒಂದು ದಿವಸನೂ ನಾವು ಮುಖ ನೋಡದೆ ಇರ್ತಾನೆ ಇರಲಿಲ್ಲ. ನಮಗೆಲ್ಲರೂ ಕೇಳ್ತಿದ್ರು ಮನೆ ಹತ್ರ, ನೀವಿಬ್ಬರು ಅಕ್ಕ ತಂಗಿ ಏನ ಅಂತೇಳಿ. ಆ ರೀತಿ ನಾವು ಇದ್ದೀವಿ. ಆದ್ರೆ ಬೆಂಗಳೂರಿಗೆ ಬಿಟ್ಟು ಬರಬೇಕಾದ್ರೆ, ಮೈಸೂರಿಂದ ಬೆಂಗಳೂರಿಗೆ ಬರಬೇಕಾದ್ರೆ ನಾನಂತೂ ಅದೆಷ್ಟು ಅತ್ತೇನೋ, ಅವ್ರು ಅದೆಷ್ಟು ಅತ್ತಾರೋ ನಮ್ಗೆ ಗೊತ್ತು. ಅವಾಗೇನಾದರೂ ವ್ಲಾಗ್ಸ್ನ ಮಾಡಕತ್ತಿದ್ನಿ ಅಂದ್ರೆ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಳ್ತಿದ್ನಿ. ಆದ್ರೆ ನಾನು ಅವಾಗ ಯಾವುದೇ ಥರ ವ್ಲಾಗ್ಸ್ನ ಮಾಡ್ತಿರಲಿಲ್ಲ. ಇವಾಗ ಅನ್ಸಕತ್ತೈತೆ ನನಗೆ, ಅವಾಗ ನಾ ವ್ಲಾಗ್ಸ್ ಮಾಡಿದ್ರೆ ನನ್ನ ಫ್ರೆಂಡ್ಸ್ ಜೋಡಿ ಎಲ್ಲ ಒಳ್ಳೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ದು ನಾನು. ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನಾನಿವಾಗ ನನಗೆ ಬೇಕಾದಾಗ ನೋಡಿಕೊಂಡು ಕೂತ್ಕೋಬೋದು ಅಂತೇಳಿ ಇವಾಗ ಅನಿಸ್ತತಿ. ಆದರೂ ಏನೂ ಮಾಡೋಕ್ಕಾಗಂಗಿಲ್ಲ ನೋಡಿರಿ. ನಾವು ದೂರ ಇದ್ರೂ ಅಷ್ಟೇ ಇವಾಗ ಡೈಲಿ ಕಾಲ್ ಮಾಡೋಕ್ಕಾಗೋದಿಲ್ಲ. ತಿಂಗ್ಳದಾಗ ಒಂದು ಸರಿ ಕಾಲ್ ಮಾಡ್ರೆ ಹೆಚ್ಚು. ಆದ್ರೂ ಅಷ್ಟೇ ನಮ್ಮಿಬ್ಬರ ಮಧ್ಯೆ ಯಾವುದೇ ಥರ ಪ್ರೀತಿ ಮೊದಲಿತ್ತಲ್ಲ ಅದು ಒಂಚೂರು ಕಡಿಮೆ ಆಗಿಲ್ಲ ಅಂತ ಹೇಳ್ಬೋದು. ನಾವು ಟಿಲ್ ನಮ್ಮ ಲೈಫ್ ಎಂಡ್ವರೆಗೂ ಅಷ್ಟೇ ನಾನಂತೂ ಅವ್ರು ಮಾಡಿದ್ದು ಋಣನ ನಾನು ಯಾವತ್ತೂ ಮರೆಯೋದಿಲ್ಲ. ಆಮೇಲೆ ಅದು ತೀರ್ಸೋಕ್ಕಾಗೋದೂ ಇಲ್ಲ. ಅವರು ಅಷ್ಟೇ, ಅವ್ರಿಗೂ ನಾನಂದ್ರೆ ಭಾಳ ಇಷ್ಟ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾವಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೀವಿ ನೋಡಿರಿ. ಗೊತ್ತಿಲ್ಲ ವಾಪಸ್ ನಾನು ಅವರು ಕೂಡಿರೋ ಟೈಮ್ ಬರ್ತದೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಅವಾಗವಾಗ ಮಾತ್ರ ನಾನು ಮೀಟ್ ಆಗ್ತಿರ್ತೇನೆ. ನಾವು ನಮ್ಮೂರ ಕಡೆ ಹೋಗಿ ಸೆಟ್ಲಾದರೂ ಅಷ್ಟೇ ನಾನು ಟೈಮ್ ಮಾಡ್ಕೊಂಡಂತೂ ಅವಾಗವಾಗ ಅವ್ರ ಮನೆಗೆ ಬರ್ತಿರ್ತೇನೆ, ಹೋಗ್ತಿರ್ತೇನೆ. ನಾನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೇನೆ ನೋಡಿರಿ. ಅದೇನೋ ಗೊತ್ತಿಲ್ಲ, ನನಗಂತೂ ಈ ಥರ ಫ್ರೆಂಡ್ ಸಿಗೋಕೆ ನಾನು ಎಲ್ಲೋ ಪುಣ್ಯ ಮಾಡಿದ್ದೇನೆ ಅಂತ ಹೇಳ್ಬೋದು. ಯಾರಿಗೂ ಸಿಗಂಗಿಲ್ಲ, ನನಗೆ ಎಲ್ಲೋ ಒಂಥರ ನಾನು ಲಕ್ಕಿ ಪರ್ಸನ್, ಹಂಗಾಗಿ ನನಗೆ ಒಳ್ಳೆ ಫ್ರೆಂಡ್ ಸಿಕ್ಕಾರ. ಫ್ರೆಂಡ್ಸ್ ಏನು ಮಾಡ್ತಾರಂತಂದ್ರೆ ಒಂದಷ್ಟು ಜಿ ದಿನ ಅಷ್ಟೆ ಜೊತೆಗಿರ್ತಾರೋ, ಎಲ್ಲರೂ ಒಂದೇ ಥರ ಇರೋಂಗಿಲ್ಲ. ಆದರೆ ನನ್ನ ಫ್ರೆಂಡ್ ಮಾತ್ರ ನನಗೆ ಯಾವತ್ತೂ ನೋಡಿರಿ ಅವರು ಒಳ್ಳೇದನ್ನು ಬಯಸ್ತಾರೋ, ಕೆಟ್ಟದ್ದಂತವ್ರು ಯಾರಿಗೂ ನನಗಷ್ಟೇ ಅಲ್ಲ ಯಾರಿಗೂ ಬಯಸಂಗಿಲ್ಲ. ಅಂಥ ಒಳ್ಳೆಯ ಫ್ರೆಂಡು ನನಗೆ ಸಿಕ್ಕಾರ. ನಮ್ಮ ಮನ್ಯಾಗಷ್ಟೆ ನನಗೊಬ್ಬಾಕಿಗೆಲ್ಲ ನಮ್ಮ ಇಡೀ ಫ್ಯಾಮಿಲಿ ಒಳಗೆ ಹೇಳ್ತಾರೋ ಅಂಥ ಫ್ರೆಂಡ್ ಸಿಗಾಕ ನೀ ಅಂತೂ ಪುಣ್ಯ ಮಾಡಿದಿ ಅಂತೇಳಿ. ಅಷ್ಟು ಒಳ್ಳೆಯವರು ಅವರು. ನನಗಂತೂ ಭಾಳ ಬೇಜಾರಾಯ್ತು ನೋಡಿರಿ. ಇದು ಬರ್ತಡೇ ವ್ಲಾಗ್ನ ಚಂದಾಗ ಹಾಕ್ಬೇಕಂತಂದ್ರೆ ನನಗೆ ಆಗವಲ್ತು. ಭಾಳ ನಾನು ನನ್ನ ಫ್ರೆಂಡನ್ನ ಮಿಸ್ ಮಾಡ್ಕೊಳಕತ್ತೀನಿ. ಈಗ ಬರ್ಡೇ ವ್ಲಾಗ್ನ ನಾನು ಮುಗ್ಸಾಕತ್ತೀನಿ ನೋಡಿರಿ. ಮಕ್ಕಳೆಲ್ಲ ಇವಾಗ ಊಟ ಮಾಡಿ ಡ್ಯಾನ್ಸ್ ಮಾಡಕತ್ತಾರು. ನಾನು ಅಷ್ಟೇ, ಎಲ್ಲರೂ ಊಟ ಮಾಡಿದ್ವಿ ನಾವು. ಬಂದು ಫ್ರೆಂಡ್ಸ್ ಎಲ್ಲ ಹೋದರು, ನಾವು ಅಷ್ಟೇ ಮನೆಯವ್ರಷ್ಟೇ ಕೂತ್ಕೊಂಡು ಇವಾಗ ಲಾಸ್ಟಿಗೆ ಊಟ ಮಾಡಿಕೊಂಡು ಒಂದು ಹತ್ತು ಗಂಟೆ ಹತ್ತುವರೆ ಆಗಿತ್ತು. ಅಲ್ಲಿವರೆಗೂ ನಾನು ಇನ್ನೂ ಇದ್ದೀವಿ. ಮಕ್ಕಳೆಲ್ಲ ನೋಡ್ರಿ ಡ್ಯಾನ್ಸ್ ಮಾಡಕತ್ತಾರ ಮೊಬೈಲ್ದಾಗ ಹಾಡಾಕಿ. ಬರ್ಡೇ ಸೆಲೆಬ್ರೇಷನ್ ಅಂತೂ ಚಂದ ಆಯಿತು. ಇನ್ನು ನೆಕ್ಸ್ಟ್ ನಮ್ಮ ಫ್ರೆಂಡ್ ಸಾನ್ವಿ, ನಮ್ಮ ಸಾನ್ವಿ ಬರ್ಡೇಗೆ ಬರ್ತಾರೋ ಅವಾಗನೂ ಅಷ್ಟೇ ಎಲ್ಲ ವ್ಲಾಗ್ಸ್ನ ನಾನು ಶೇರ್ ಮಾಡ್ಕೊಳ್ತೀನಂತ.
ಈ ವ್ಲಾಗು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ವೀಡಿಯೋಸ್ನ ನಾನು ಮಾಡಿ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಂತ. ನಾನು ಈ ರೀತಿ ಎತ್ಕೊಂಡು ವಾಯ್ಸ್ ಓವರ್ ಕೊಟ್ಟೇನಿ ಇವತ್ತು. ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾನಂತೂ ನಮ್ಮ ಫ್ರೆಂಡನ್ನು ಭಾಳ ಮಿಸ್ ಮಾಡ್ಕೊಳಕತ್ತೀನಿ. ಹಾಗಾಗಿ ನನಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಕಂಟ್ರೋಲ್ ಮಾಡೋಕ್ಕೆ ಆಗ್ವತ್ತು. ಅವ್ರಿಗೆ ಫೋನ್ ಮಾಡಿ ಮಾತಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಂತ ನಾಳೆನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.